Belagavi ತಾಲೂಕಿನ Alathaga ಗ್ರಾಮದ ಹೊರವಲಯದಲ್ಲಿ ಬೈಕ್ ಸವಾರರಿಬ್ಬರು ಬರ್ತಾ ಇರುವಂತಹ ಸಂದರ್ಭದಲ್ಲಿ ಬೈಕ್ನ ನಿಯಂತ್ರಣ ತಪ್ಪಿ ನಾಲಾಗೆ ಬಿದ್ದಿರುವಂತದ್ದು. ಓರ್ವ ಬದುಕುಳಿದಿದ್ರೆ ಮತ್ತೋರ್ವ ಈ ಒಂದು ನಾಲಾದಲ್ಲಿ ನಾಪತ್ತೆ ಆಗಿರುವಂತದ್ದು. ಸದ್ಯ ನಾನೀಗ ಒಂದು ನಾಲಾದ ತಟದಲ್ಲೇ ಇದ್ದೇನೆ. ಈಗ SDRF ತಂಡದಿಂದ ನಿನ್ನೆ ರಾತ್ರಿಯಿಂದಲೂ ಕೂಡ ಯಾರು ಓಂಕಾರ ಪಾಟೀಲ್ ಅನ್ನುವಂತಹ ಯುವಕ ಇದ್ದಾನೆ, ಆತನ ಹುಡುಕಾಟ ಈಗಾಗಲೇ ನಡೀತಾ ಇರುವಂತದ್ದು. ನಿನ್ನೆಯಿಂದಲೂ ಕೂಡ ಈ ಒಂದು SDRF ಸಿಬ್ಬಂದಿಗಳೆಲ್ಲರೂ ಕೂಡ ಸರ್ಚಿಂಗ್ ಅನ್ನ ಮಾಡ್ತಾ ಇರುವಂತದ್ದು. ಮುಖ್ಯವಾಗಿ ಈ ಒಂದು ಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗ್ತಾ ಇರುವಂತಹ ಕಾರಣಕ್ಕಾಗಿ ರಸ್ತೆ ಬದಿಯಲ್ಲೂ ಕೂಡ ಅಪಾರ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇರುವಂತದ್ದು. ರಾತ್ರಿ ಸಮಯದಲ್ಲಿ ಏನು ಬೈಕ್ ಸವಾರನ ನಿಯಂತ್ರಣ ತಪ್ಪಿ ಬಿದ್ದಿರುವಂತಹ ಕಾರಣಕ್ಕಾಗಿ ಬೈಕ್ ಸಮೇತ ಈ ಒಂದು ನಾಲಕ್ಕೆ ಬಿದ್ದಿರ್ತಾರೆ. ಅದರಲ್ಲಿ ಆತನ ಸಹೋದರ ಜ್ಯೋತಿಬಾ ಅನ್ನೋವನು ಬದುಕು ಏನು ಮೇಲ್ ಬಂದಿದ್ರೆ ಇನ್ನೋರ್ವ ನಾಪತ್ತೆ ಆಗಿರುವಂತದ್ದು. ನಮ್ ಜೊತೆಗೆ SDRF ಸಿಬ್ಬಂದಿ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ ಮತ್ತು ಎಲ್ಲಿ ಆ ಒಂದು ನಾಪತ್ತೆಯಾದ ವ್ಯಕ್ತಿ ಯಾವ ಕಡೆ ಹೋಗಿರ್ಬೋದು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಅವರಿಂದ ಮಾಹಿತಿ ತಿಳ್ಕೊಳ್ತೇನೆ. ಯಾವಾಗ ಆಗಿದೆ ಮತ್ತು ಯಾವ ರೀತಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ. ಸರ್, ಇದು ಯಾವಾಗ ಆಗೈತಿ ಮತ್ತೆ ಯಾವ ರೀತಿ ಕಾರ್ಯಾಚರಣೆ ಮಾಡಕ್ಕೆ?
ಸರ್, ನಿನ್ನೆನೇ ನಮ್ಮ SDRF ತಂಡಕ್ಕೆ ಮೆಸೇಜ್ ಬಂತು. ನಿನ್ನೆ ನೈಟ್ ಎಲ್ಲ ಬಂದು ಸುಮಾರು 11 ಗಂಟೆವರೆಗೂ ಇಲ್ಲಿ ಸರ್ಚ್ ಮಾಡೋದ್ವಿ. ಒಂದು ಬೈಕ್ ಮಾತ್ರ ಸಿಕ್ತು, ಒಬ್ಬರು ಆಲ್ರೆಡಿ ಆಗಿ ಅವರ ದಾಟ್ಕೊಂಡಿದ್ರು. ಬಟ್ ಇವತ್ತು ಹೋಗಿರೋರಿಗೆ ಬೆಳಗ್ಗೆ 6 ಗಂಟೆಯಿಂದನೇ ಸರ್ಚಿಂಗ್ ಟೀಮ್ ರೆಡಿ ಇದೆ. ಬಟ್ ಇಲ್ಲಿಂದ ಇಲ್ಲಿವರೆಗೂ ಏರಿಯಾ ಕ್ಲಿಯರ್ ಆಯ್ತು. ಅಲ್ಲೆಲ್ಲ ನೀರಲ್ಲಿ ಇಳಿದು ನೋಡಿದ್ವಿ, ಬಟ್ ಯಾವುದೇ ರೀತಿ ಕುರುಹುಗಳು ಸಿಕ್ಕಿಲ್ಲ. ಸೊ ಇನ್ನು ಮುಂದೆ ಮಾರ್ಕಂಡೇಯ ನದಿಯೊಳಗೆ ಹೋಗ್ತೀವಿ ರೀ.
ಓಹೋ, ಹೆಂಗಾಗೈತಿ ಏನಾದ್ರು ಇನ್ಸಿಡೆಂಟ್?
ಬರ್ರಿ. ಇನ್ಸಿಡೆಂಟ್ ಬೈಕ್ ಮೇಲಿಂದ ಬಿದ್ದಿದ್ದಂತ್ರಿ ಅವರು. ಒಬ್ಬ ಅದರಲ್ಲಿ ಒಬ್ಬ ಸವಾರ ಹತ್ಕೊಂಡು ಮೇಲೆ ಬಂದಿದ್ದಾನೆ, ಇನ್ನೊಬ್ಬ ಸವಾರ ನೀರಿಗೆ ಕೊಚ್ಕೊಂಡು ಹೋಗ್ಯಾನ ಅನ್ನೋದು ಮಾಹಿತಿ ಐತಿ ನಮಗೆ.
ಫೋರ್ಸ್ ಐತೇನ್ರಿ ನೀರು?
ಹಾಂ, ನೀರು ಫೋರ್ಸ್ ಐತಿ. ಮತ್ತು ಕಾವಲಿ ಸಣ್ಣದೈತಿ, ಅದರೊಳಗೆ ನೀರು ಫೋರ್ಸ್ ಐತಿ. ನಮ್ಮ ಬೋಟ್ಗಳ ನಿಲ್ಲೋಳು.
ಅಂದ್ರೆ ಹರ್ಕೊಂಡು ಹೋಗಿರ್ಬೋದಂತ.
ಹಾಂ, ಹರ್ಕೊಂಡು ಹೋಗ್ತಾ ಇದೆ ತುಂಬ.
ಸೊ ಇದಿಷ್ಟು ಸದ್ಯ ಈಗ ಏನು ನೀರಿನ ರಭಸತೆ ಜಾಸ್ತಿ ಇರುವಂತ ಕಾರಣಕ್ಕಾಗಿ ಬಿದ್ದಂತಹ ಬೈಕ್ ಸವಾರ ಏನಿದ್ದಾನೆ ಕೊಚ್ಕೊಂಡು ಹೋಗಿರ್ಬೋದು ಅನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ ಹೇಳ್ತಾ ಇರುವಂತದ್ದು. ಆಲ್ರೆಡಿ ಈ ಒಂದು ಭಾಗ ಏನು ತೋರಿಸ್ತಾ ಇದ್ದೀನಿ, ಈಗಾಗಲೇ ಕಂಪ್ಲೀಟ್ ಆಗಿ ಸರ್ಚ್ ಮಾಡಿರುವಂತದ್ದು. ಇನ್ನುಳಿದಂತೆ ಈಗ ಈ ಒಂದು ನೀರು ಹರಿದುಕೊಂಡು ಮುಂದೆ ಮಾರ್ಕಂಡೇಯ ನದಿಗೆ ಸೇರುತ್ತೆ. ಸೊ ಹೀಗಾಗಿ ನೀರಿನ ರಭಸತೆ ನೋಡ್ತಾ ಇದ್ರೆ ಮುಂದೆ ಕೊಚ್ಕೊಂಡು ಹೋಗಿರ್ಬೋದು ಅನ್ನುವಂತಹ ನಿಟ್ಟಿನಲ್ಲಿ ಊಹಿಸಿಕೊಂಡು ಈಗಾಗಲೇ ಮತ್ತೆ ಕಾರ್ಯಾಚರಣೆಯನ್ನ ಶುರು ಮಾಡ್ತಾ ಇರುವಂತದ್ದು. ಸದ್ಯ ಈಗ ಈ ಒಂದು ಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಅತ್ಯಧಿಕ ಮಳೆ ಆಗ್ತಾ ಇದೆ. ಅದರ ಜೊತೆಗೆ ಮಾರ್ಕಂಡೇಯ ನದಿ ಸೇರಿದಂತೆ ಹಲವು ಭಾಗದಿಂದ ಈಗಾಗಲೇ ಸಾಕಷ್ಟು ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇರುವಂತಹ ಕಾರಣಕ್ಕಾಗಿ ಇಂಥದ್ದೊಂದು ಘಟನೆ ಸಂಭವಿಸಿರುವಂತದ್ದು. ಸದ್ಯ ಈಗ SDRF ತಂಡ ಏನಿದೆ ನಿನ್ನೆ ರಾತ್ರಿ ಕೂಡ ಹುಡುಕಾಟವನ್ನ ನಡೆಸಿತ್ತು. ಇವತ್ತು ಬೆಳಗ್ಗೆ 6 ಗಂಟೆಯಿಂದಲೇ ಮತ್ತೆ ಶೋಧ ಕಾರ್ಯವನ್ನ ಶುರು ಮಾಡಿರುವಂತದ್ದು. ಒಟ್ಟಾರೆ ಸದ್ಯ ಈಗ ಯಾರು ನಾಪತ್ತೆ ಆಗಿದ್ದಾರೆ, ನೀರಿನಲ್ಲಿ ಕೊಚ್ಕೊಂಡು ಹೋಗಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಶೋಧ ಕಾರ್ಯ ಅಂತೂ ಮುಂದುವರೆದಿರುವಂತದ್ದು. ಇವತ್ತು ಮಾರ್ಕಂಡೇಯ ನದಿ ಭಾಗದಲ್ಲೂ ಕೂಡ ಆತನಿಗಾಗಿ ಹುಡುಕಾಟವನ್ನ SDRF ತಂಡ ಮಾಡೋಕೆ ಈಗಾಗಲೇ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹದೇವ್ ಮನೆ, TV9 Belagavi.